ಭಾರತೀಯ ಜನತಾ ಪಾರ್ಟಿಗೆ, ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರಿಗೆ, ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರಿಗೆ, ಬಡವರ ಹೊರೆಯನ್ನು ಇಳಿಸಿದಂತ ನರೇಂದ್ರ ಮೋದಿ ಅವರಿಗೆ, ಜಿಎಸ್ಟಿ ದರವನ್ನು ಇಳಿಸಿದಂತ ನರೇಂದ್ರ ಮೋದಿ ಅವರಿಗೆ, ಭಾರತೀಯ ಜನತಾ
ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರು ಈ ದೇಶಕ್ಕೆ ತೆರಿಗೆಯ ಹೊರೆಯನ್ನು ಕಡಿಮೆ ಮಾಡಿದ್ದಾರೆ. ಅದು ನಿನ್ನೆಯಿಂದ ಎಫೆಕ್ಟ್ ಬಂದಿದೆ. ಈಗ ನಮ್ಮ ಭಾಗದಲ್ಲಿ ದಸರಾ ವಿಶೇಷ, ದೀಪಾವಳಿ ವಿಶೇಷ. ಈಗ ಇಡೀ ದೇಶದ ಜನತೆಗೆ ದೀಪಾವಳಿ ಹಬ್ಬದ ಕೊಡುಗೆಯನ್ನು ಕೊಡ್ತೀವಿ ಅಂತೇಳಿ ನರೇಂದ್ರ ಮೋದಿಯವರು ಘೋಷಣೆ ಮಾಡಿದ್ರು. ಅವ್ರು ಏನು ಮಾತಾಡಿದ್ರು ಆ ಪ್ರಕಾರವಾಗಿ ದೀಪಾವಳಿ ಹಬ್ಬಕ್ಕೆ ಇವತ್ತು ಉಡುಗೊರೆಯನ್ನ ಕೊಟ್ಟಿದ್ದಾರೆ. ಮಧ್ಯಮ ವರ್ಗದವರಿಗೆ, ಬಡ ವರ್ಗದವರಿಗೆ ತೆರಿಗೆಯ ಹೊರೆಯನ್ನ ಕಡಿಮೆ ಮಾಡೋ ಮುಖಾಂತರ ಜನಗಳಿಗೆ ಅವರು ಕೊಂಡ್ಕೊಳ್ಳುವಂತ ವಸ್ತುಗಳಿಗೆ ಬೆಲೆಯನ್ನ ಕಡಿಮೆ ಮಾಡುವಂತ ಕೇಂದ್ರ ಸರ್ಕಾರ ಮಾಡಿದೆ. ಈಗಾಗಲೇ ನಾವು ನೋಡ್ತಾ ಇದ್ವಿ, ಅನೇಕ ಬಡವರು ಮತ್ತೆ ಮಧ್ಯಮ ವರ್ಗದವರು ತಾವು ಖರೀದಿ ಮಾಡುವಂತ ವಿಚಾರದಲ್ಲಿ ಇವತ್ತು ಧಾರಾಳವಾಗಿ ಖರೀದಿ ಮಾಡ್ಬೋದು ಅನ್ನೋ ಥರದಲ್ಲಿ ಕೆಲವು ಅವರ ಹೇಳಿಕೆಗಳನ್ನ ಕೊಡುವಂಥದ್ದನ್ನು ನಾವು ನೋಡ್ತೀವಿ. ಇವತ್ತು ಪತ್ರಿಕೆಗಳಲ್ಲಿ ನೋಡ್ಬೋದು, ನಿನ್ನೆ ಒಂದೇ ದಿನದಲ್ಲಿ ಆದಂತ ಬದಲಾವಣೆಗಳು, ಜಿಎಸ್ಟಿ ದರ ಇಳಿಕೆ ಕಡಿಮೆ ಆಗಿದ್ದಕ್ಕೋಸ್ಕರ ಖರೀದಿಯ ಒಂದು ಬೆಳವಣಿಗೆ ನೋಡಿದ್ರೆ, ಮಾರುತಿ ಸುಜುಕಿ ಒಂದೇ ಒಂದು ಉದಾಹರಣೆಗೆ, ಮಾರುತಿ ಸುಜುಕಿ ಕಾರು ನಿನ್ನೆ ಸುಮಾರು 5 ಲಕ್ಷ ಕಾರು ಇಡೀ ದೇಶದಲ್ಲಿ ವ್ಯಾಪಾರ ಆಗಿರುವಂಥದ್ದು. ಆ ಥರದ್ದು ಅನೇಕ ವಸ್ತುಗಳು, ಒಂದು ತಗೊಳ್ಳೋ ಜಾಗದಲ್ಲಿ ಎರಡು ತಗೊಳ್ಳೋ ಅಂಥದ್ದು, ಈ ಥರ ಈ ಖರೀದಿದಾರನಿಗೆ ಸಾಮರ್ಥ್ಯ ಜಾಸ್ತಿ ಆಗಿರುವಂಥದ್ದು ಇವತ್ತು ನರೇಂದ್ರ ಮೋದಿಯವರ ಒಂದು ತೆರಿಗೆ ವಿನಾಯಿತಿಯಿಂದ ಕಡಿಮೆ ಮಾಡಿರೋದ್ರಿಂದ ಇವತ್ತು ಅದು ಸಾಧ್ಯವಾಗಿದೆ. ನಮ್ಮ ದೇಶದಲ್ಲಿ ಅನೇಕ ವಿರೋಧಿಗಳು ಮಾತಾಡ್ತಾರೆ, ತೆರಿಗೆ ಜಾಸ್ತಿ ಮಾಡ್ಬಿಟ್ಟಿದ್ವಿ ಅಂತ. ನೋಡಕ್ ಹೋದ್ರೆ ಇನ್ಕಮ್ ಟ್ಯಾಕ್ಸ್ ತೆರಿಗೆ ಇದ್ದಂಥದ್ದು 20%, 30% ಇರುವಂಥದ್ದು ನಮ್ಮಲ್ಲಿ ಸ್ಲ್ಯಾಬ್ ಇರುವಂಥದ್ದು. ನಾನು ಅಮೇರಿಕದಲ್ಲಿ ಎಷ್ಟಿದೆ ಅಂತ ತಿಳ್ಕೊಳ್ಳೋ ಒಂದು ಪ್ರಯತ್ನ ಮಾಡಿದ್ವಿ. ಅಮೇರಿಕದಲ್ಲಿ 40%, 50% ಅಂತೆ ಸ್ಲ್ಯಾಬ್ ಇರುವಂಥದ್ದು. ಹಂಗೆ ನೋಡಕ್ ಹೋದ್ರೆ, ಬೇರೆ ದೇಶಗಳಿಗೆ ಕಂಪೇರ್ ಮಾಡಿದ್ರೆ ನಮ್ಮ ದೇಶದಲ್ಲಿ ತೆರಿಗೆ ವ್ಯವಸ್ಥೆಯಲ್ಲಿ ಒಂದು ಕಡಿಮೆನೇ ಇದೆ. ಇನ್ನೂ ನಮ್ಮ ದೇಶ ಜನಸಂಖ್ಯೆ ಜಾಸ್ತಿ ಜನಸಂಖ್ಯೆ ಇರುವಂಥ ದೇಶ. ಹಾಗಾಗಿ ನರೇಂದ್ರ ಮೋದಿಯವರು ಜನಸಾಮಾನ್ಯರಿಗೆ ತೆರಿಗೆ ಹೊರೆ ಆಗ್ಬಾರ್ದು ಅಂತೇಳಿ ಇವತ್ತು ಎಲ್ಲ ವಸ್ತುಗಳ ಬೆಲೆಯನ್ನ ಕಡಿಮೆ ಮಾಡಿದ್ದಾರೆ. ಮತ್ತು ನಾಲ್ಕು ಸ್ಲ್ಯಾಬ್ ಇತ್ತು ಏನು, 5, 12, 18 ಮತ್ತು 20, 28% ಇತ್ತು. ಇದನ್ನ ಎರಡು ಸ್ಲ್ಯಾಬ್ ಮಾಡಿದರೆ, 5% ಮತ್ತು 18%, ಎರಡೇ ಸ್ಲ್ಯಾಬಲ್ಲಿ ನಾವು ಜಿಎಸ್ಟಿಯನ್ನ ಇನ್ಮೇಲೆ ಅದನ್ನ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡು ಕೂಡಿ ಬರುವಂಥ ತೆರಿಗೆಯನ್ನ ವಸೂಲಿ ಮಾಡಬೇಕು, ಜಿಎಸ್ಟಿನ ವಸೂಲಿ ಮಾಡಲಿಕ್ಕೆ ಎರಡು ಸೇರಿಸಿ ಈ ಎರಡು ಒಂದು ಸ್ಲ್ಯಾಬ್ ಅನ್ನು ನಿಗದಿ ಮಾಡಿರುವಂಥದ್ದಾಗಿದೆ. ಆ ಮುಖಾಂತರ ಇವತ್ತು ಬಹಳಷ್ಟು ಪದಾರ್ಥಗಳಿಗೆ ಬೇಡಿಕೆನೂ ಜಾಸ್ತಿ ಆಗಿದೆ, ಖರೀದಿದಾರನಿಗೆ ಸಾಮರ್ಥ್ಯನೂ ಜಾಸ್ತಿ ಆದಂಗಾಗಿದೆ. ಆ ಒಂದು ವಿಶೇಷವಾದಂಥ ಈ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿಯವರಾಗಿದ್ದುಕೊಂಡು ನಾವುಗಳು ಅದನ್ನ ಎಲ್ಲರಿಗೂ ತಿಳಿಸುವಂಥದ್ರಲ್ಲಿ ನಾವು ಪ್ರಮುಖ ಪಾತ್ರವನ್ನು ವಹಿಸಬೇಕಾಗ್ತದೆ. ಇದು ಗ್ರಾಹಕರುಗಳಿಗೆ ತಿಳಿಸ್ಬೇಕಾಗ್ತದೆ, ಎಲ್ಲರಿಗೂ, ನಾಗರಿಕ ಬಂಧುಗಳಿಗೆ ತಿಳಿಸ್ಬೇಕಾಗ್ತದೆ. ತಿಳಿಸೋ ಮುಖಾಂತರ ಇವತ್ತು ಜಿಎಸ್ಟಿ ಹೊರೆ ಕಡಿಮೆ ಆಗಿರೋದನ್ನ